ಬೆಳೆ ಕುಂಠಿ ಸರ್ ಈಗ ಹೋದ ವರ್ಷದ ಬೆಳೆ ಪರಿಹಾರ ಬಂದಿಲ್ಲ ಸರ್ ಇಲ್ಲಿ ಕೆಲವೊಂದಿಷ್ಟು ರೈತರಿಗೆ ನಾವು ಏನಾದರೂ ಧ್ವನಿ ಈಗ ಧ್ವನಿ ಇತ್ತಿತ್ತು ಸಾಕಾಗಿದೆ ಭಾಳಷ್ಟು ಸಲ ಧ್ವನಿ ಇತ್ತಿದ್ವು ನಾವು ಅದನ್ನು ಸರ್ಕಾರ ನೋಡಾಕ್ತಾ ಇರಲ್ಲ ಅದ್ರ ಬಗ್ಗೆ ಬರೆಯವರಿಗೆ ಸುಳ್ಳು ಹೇಳ್ಕೊ ಕೂತಾರೆ ಅದಕ್ಕೆ ನಾವು ಮತ್ತೆ ಈಗ ನಾಳೆ ಬರುವ ಹದಿನೈದು ಹದಿನೈದು ವಿಧಾನಸಭೆ ಅದ್ರ ಅದರ ಬಗ್ಗೆ ಚರ್ಚೆ ಮಾಡಿ ಸರ್ ಎಸ್ ಸಿ ಎಸ್ ಟಿ ಅನುದಾನವನ್ನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದೆ ಸರ್ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಎಸ್ ಸಿ ಎಸ್ ಟಿ ಪರವಾಗಿತ್ತು ಅಂತ ಹೇಳ್ತಾ ಇದ್ದಾರೆ ಸರ್ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೋಡಿ ಭಾಳಷ್ಟು ಗೋಲ್ ಮಾಡಿದಾವೆ ನಮ್ಮದ ಪಕ್ಷ ಎಲ್ಲ ನಾವು ಎಲ್ಲ ನಾಯಕರು ಗೊತ್ತು ವಾಲ್ಮೀಕಿ ನಿಗಮ್ ಇರ್ಬೋದು ಎಸ್ ಸಿ ಎಸ್ ಸಿ ಇರ್ಬೋದು ಎಲ್ಲನ ಡೈವರ್ಟ್ ಮಾಡಿ ಒಂದು ಸುಮ್ಮನೆ ಗ್ಯಾರಂಟಿಗೋಸ್ಕರ ಅದು ಒಂದು ಶಿಫ್ಟ್ ಮಾಡಿದ್ರೆ ಎಲ್ಲ ಅಭಿವೃದ್ಧಿ ಕುಂಠಿತ ಆಗ್ಯಾರೆ ಎಲ್ಲ ನೀಡಿ ಜಿಲ್ಲೆ ಇರ್ಬೋದು ರಾಜ್ಯದ ಮೂಲೆ ಮೂಲೆಗಳು ರಸ್ತೆ ಇರ್ಬೋದು ನೀರಾವರಿ ಸ್ಕೀಮ್ ಇರ್ಬೋದು ಯಾವುದೇ ಸ್ಕೀಮ್ಗೆ ದುಡ್ಡು ಬರುತ್ತಾ ಇಲ್ಲ ಭಾಳಷ್ಟು ರಾಜ್ಯ ಸ್ಥಿತಿ ಹೋಗಿದೆ ಸರ್ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡಬೇಕಂತ ಬೇಕೆಲ್ಲ ಬಿಜೆಪಿ ನಾಯಕರು ಆಗ್ರಹ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೋಡಿ ಬುಡ ವಾಲ್ಮೀಕಿ ವಾಲ್ಮೀಕಿ ಹಗರಣ ಆಗಿರ್ಬೋದು ಸರ್ ಇದ್ರ ಬಗ್ಗೆ ಏನು ಹೇಳ್ತೀರಾ ನೋಡಿ ವಾಲ್ಮೀಕಿ ಹಗರಣ ಅದು ಆಲ್ಮೋಸ್ಟ್ ಪ್ರೂ ಆಗಿತ್ತು ಅದನ್ನು ದಯವಿಟ್ಟು ಸಿ ಬಿ ಐದು ಕೊಟ್ಟರೆ ಸತ್ಯಾಸ ಹೊರಗೆ ಬರ್ತೈತೆ ಎಸ್ ಐ ಡಿಯಿಂದ ಅದು ಸತ್ಯ ಮುಂದೆ ಬರೋದಿಲ್ಲ ಅದಕ್ಕೆ ಅದಕ್ಕೆ ಸಿ ಬಿ ಐ ಕೊಟ್ಟರೆ ಯಾಕೆ ನೂರಾರು ಕೋಟಿ ಬಡವರಿಗೆ ಬಡವರಿಗೆ ಬಂದು ಟಿ ಜನಾಂಗಕ್ಕೆ ಬೋರ್ ಇರ್ಬೋದು ಅವ್ರ ಸೈಕಲ್ ಇರ್ಬೋದು ಸಣ್ಣ ಪುಟ್ಟ ಉದ್ಯೋಗಕ್ಕೆ ಅಂಥ ಹಣವನ್ನು ಖಾಸಗಿ ಬ್ಯಾಂಕ ಆಂಧ್ರದಲ್ಲಿ ಹೈದರಾಬಾದ್ ಶಿಫ್ಟ್ ಮಾಡಿ ನೇರವಾಗಿ ಬೇರೆ ಅಕೌಂಟ್ ತೊಗೊಂಡು ತಮ್ಮ ತಮ್ಮ ಖಾತೆಗೆ ಮಾಡಿದಾರೆ ಮತ್ತು ಅದರ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅದು ಸಿ ಬಿ ಐ ಕೊಟ್ಟರೆ ಒಳ್ಳೆಯದು ಅದನ್ನು ಬ ಈಗ ಯಾಕಂದರೆ ಬಳ್ಳಾರಿ ಮತ್ತು ರಾಯಚೂರು ಎರಡೂ ಲೋಕಸಭಾ ಗೆದ್ದಲಿಕ್ಕೆ ನಮ್ಮ ಒಮ್ಮಿಕ್ ಜನಾಂಗದ ದುಡ್ಡಿಂದ ಅದು ಗೆದ್ದರ ಅದನ್ನು ನಾವು ಖಂಡನೀಯ ಮಾಡ್ತೀವಿ ನಮ್ಮ ಎಲ್ಲ ಎಸ್ ಸಿ ಎಸ್ ಟಿ ಮತ್ತು ಒಂದರು ಎಲ್ಲ ಜನ ಸಾಥ್ ಕೊಟ್ಟು ಒಂದು ದೊಡ್ಡ ಹೋರಾಟ ಮಾಡಿ ಈ ಸರ್ಕಾರಕ್ಕೆ ಹೋರಾಟ ಮಾಡಿ ಎಚ್ಚರಿಕೆ ಕೊಡಬೇಕು ಸರ್ ರತ್ನಿಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸರ್ ಬಿಜೆಪಿ ಅಭ್ಯರ್ಥಿಗೆ ಮತಗಳು ಹೆಚ್ಚಾಗಿದ್ದಾವೆ ಸರ್ ಕಾಂಗ್ರೆಸ್ ಅಭ್ಯರ್ಥಿಗೆ ಕಡಿಮೆ ಬಂದು ಇದರಿಂದ ಅಂದರೆ ಸದ್ಯ ಜಾರಕಿಹೊಳಿ ಅವರು ಸ್ಥಳೀಯ ಶಾಸಕರ ಮೇಲೆ ಅಸಮಾಧಾನವನ್ನು ಹೊರಗ್ತಾ ಇದ್ದಾರೆ ಸರ್ ಎಲ್ಲೇ ಒಂದು ಕಡೆ ಜಾರಕಿಹೊಳಿ ಕುಟುಂಬ ಸೌದಿ ಅವರನ್ನು ಎರಡನೇ ಹಂತದಲ್ಲಿ ಸಮರ ಮಾಡ್ತಾ ಅಂತ ಸರ್ ನೋಡಿರಿ ನಮ್ಮ ಪಕ್ಷದ ಅವ್ರ ಪಕ್ಷ ಅವ್ರ ಆಂತರಿಕ ಸಮಸ್ಯೆ ನಮ್ಮ ಸಮಸ್ಯೆ ಅಲ್ಲ ನಮ್ಮ ಪಕ್ಷಕ್ಕೆ ಲೀಡ್ಬೋದು ಸಂತೋಷ ಆಗಿದೆ ನೋಡಿರಿ ನಮ್ಮ ಬಿಜೆಪಿ ಪಕ್ಷ ನೀಡೋದಕ್ಕೆ ಸಂತೋಷ ಇದೆ ಎಪ್ಪತ್ನಾಲ್ಕು ಸಾವಿರ ಮಹಿಳೆ ಇತ್ತು ಎರಡು ಸಾವಿರ ಪ್ಲಸ್ ಆಯ್ತು ನಮ್ಮ ಕಾರ್ ಒಳ್ಳೆ ಕೆಲಸ ಮಾಡಿದ್ದಾರೆ ಓಕೆ ಸರ್ ಥ್ಯಾಂಕ್ ಯು ಸರ್